ಹೇಳ್ರಪ್ಪ, ಹೇಳ್ರ.
ಬೇರೆ ಇದಕ್ಕೆ ಕ್ರಿಶ್ಚಿಯನ್ ಕನ್ವರ್ಟ್ ಆಗಿರೋರಿಗೆ
ಹಣ ಬಂದ, ಹಣ ಬಂದ, ಹಣ ಬಂದ.
ಅವ್ರಿಗೆ ಅಲ್ಲಿ ಏನೋ ಒಂದು ಸರ್ಟಿಫಿಕೇಟ್ ಥರ ಕೊಟ್ಬಿಟ್ಟು ಕಂಪ್ಲೀಟ್ ನಮ್ಮ ಜಾತಿಯಿಂದ ತೆಗೆದ್ಬಿಟ್ಟು ಅವ್ರದ್ದೇ ಕಂಪ್ಲೀಟ್ ಜಾತಿ ಮಾಡಿಬಿಡ್ಬೇಕು.
ಅವ್ರ ಮೀಸಲಾತಿಗೋಸ್ಕರ,
ಅವ್ರ ಮೀಸಲಾತಿ, ನಮ್ಮ ಮೀಸಲಾತಿನೇ ಇದು SC ಅಂತ ಅದ್ರೊಳಗೆ ಬರಬಾರ್ದು ಅಂತ ನಮ್ಮದು ಒಂದು ರಿಕ್ವೆಸ್ಟ್.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅಲ್ಲ, ಅಲ್ಲಾದ್ರೂ ಅವ್ರು ಸ್ವಾಭಿಮಾನದಿಂದ ಬದುಕಲಿ ಅಂತ.
ಅಲ್ಲ, ಇಲ್ಲಿ SC ಅನ್ನೋದು ಬರಬಾರ್ದು. ತಿರ್ಗಿ ಯಾಕೆ ಇಲ್ಲಿಂದ ಹೋಗಿರೋದೇ SC ಇಂದ ಅಲ್ಲಿ ಹೋಗ್ಬಿಟ್ಟು ತಿರ್ಗಿ ಕ್ರಿಶ್ಚಿಯನ್ SC ಅಂತ ಯಾಕೆ ಮಾಡ್ತಾರೆ, ಅಥವಾ ಮುಸ್ಲಿಂ ಅಂತ SC ಅಂತ ಯಾಕೆ ಮಾಡ್ತಾ ಇದ್ದಾರೆ? ಯಾಕಿದೆ ಅದು ರೂಲ್? ಯಾಕಂದ್ರೆ ನಮ್ಗೆ ಅದು ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ನಿಮ್ಮಂಥವ್ರು ಅದನ್ನ ಹೋರಾಟ ಮಾಡಿ ಅಥವಾ ಈ ನೆಕ್ಸ್ಟ್ ಲೆವೆಲ್ಗೆ ಹೋಗಿ ಅದನ್ನ ಸ್ಟಾಪ್ ಮಾಡಬೇಕು. ಅವಾಗ ಅಲ್ಲಿ ಹೋದ್ಮೇಲೆ ಅಲ್ಲಿ SC ಅನ್ನೋದೇ ಬರಬಾರ್ದು ಅಲ್ವಾ?
ನಮಗೆಲ್ಲ ಗೊತ್ತಾಗೋಯ್ತು.
ಆದ್ರೆ ಈಗ ದಲಿತ
ಕ್ರಿಶ್ಚಿಯನ್ ಅದೇ ಅದು ಬರಬಾರ್ದು. ಅವ್ರು ಅದನ್ನ ಪಾಯಿಂಟ್ ಔಟ್ ಮಾಡಿ
ಎಲ್ಲ ರೀತಿಯ ಕ್ರಿಶ್ಚಿಯನ್ರನ್ನು ನೋಡ್ತೀನಿ ನಾನು, ಬ್ರಾಹ್ಮಣ ಕ್ರಿಶ್ಚಿಯನ್ರನ್ನು ನೋಡಿದ್ದೀನಿ, ಅಂದ್ರೆ ಬೋರ್ಡ್ಗಳನ್ನು ನೋಡಿದ್ದೀನಿ, ಕ್ರಿಶ್ಚಿಯನ್ರು, ಲಿಂಗಾಯತ ಕ್ರಿಶ್ಚಿಯನ್ರು, ಅದೆಲ್ಲ ಬೋರ್ಡ್ಗಳನ್ನು ನಾನು ಕೂಡ
ಅದು ಯಾಕೆ ಕ್ರಿಶ್ಚಿಯನ್ನರ್ ಅಂದ್ಮೇಲೆ ಕ್ರಿಶ್ಚಿಯನ್ನರ್ ಮಾತ್ರ ಇರಬೇಕು. ಅದ್ಯಾಕೆ ಅದು ಮೀಸಲಾತಿ ಅದ್ರೊಳಗೆ SC ಯಾಕೆ ಮಾಡ್ತಾರೆ?
ನಾನು ಅವ್ರಿಗೆ ಪ್ರಶ್ನೆ ಮಾಡೋದು ಅದನ್ನೇ.
ಅಲ್ಲಿ ಪಾಯಿಂಟ್ ಔಟ್ ಮಾಡ್ತಾ ಇರೋದೇನಂದ್ರೆ ಹಿಂದೂಗಳು ಇವರು ಅಂತ ಅಲ್ಲೇ ಪಾಯಿಂಟ್ ಔಟ್ ಮಾಡ್ತಾರೆ.
ನಾನು ಅವ್ರಿಗೆ ಪ್ರಶ್ನೆ ಮಾಡ್ತಿರೋದು ಅದನ್ನೇ.
ಎಸ್ ಸ್ವಾಮೀಜಿ,
ನೀವು ಕರ್ಕೊಂಡ್ಮೇಲೆ ಕಿಟ್ಕೊಂಬಿಡಿ ಕರೆಕ್ಟ್ ಜೊತೆಗೆ ನಿಮ್ದೆ ಅಂತ ಹೇಳಿ.
ಆ ಹಿಂದೂ ಅನ್ನೋ ಪದನ ತೆಗೆದುಬಿಡಿ,
ತೆಗೆದುಬಿಡಿ ಅಂತ.
ಆಮೇಲೆ ಇದು ಕೋರ್ಟಿಂದನೂ ಆಗ್ಬೇಕು, ಅಂಬೇಡ್ಕರ್ ಬರ್ದಂತ ಒಂದು ಇದರಿಂದ ಚೇಂಜ್ ಮಾಡಿ ಕಂಪ್ಲೀಟ್ ಸ್ಟಾಪ್ ಸ್ಪ್ಲಿಟ್ ಮಾಡಬೇಕು.
ಸ್ವಾಮೀಜಿ, ಘರ್ ವಾಪಸಿ ಅನ್ನೋ ಕಾನ್ಸೆಪ್ಟ್ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಯಾವುದೋ ಕಾಲದಲ್ಲಿ ಯಾವುದೋ ಸನ್ನಿವೇಶದಲ್ಲಿ ಹೋಗಿದ್ದೀರಿ, ವಾಪಸ್ ಬನ್ನಿ ಅಂತಾರೆ ಕೆಲವರು.
ಅವರು ಹೋಗಿದ್ವಿ ಯಾವುದೋ ಕಾರಣಕ್ಕೆ, ಯಾವುದೋ ಕಾರಣಕ್ಕೆ ಹೋಗಿದ್ವಿ.
ಹೌದು.
ಇವತ್ತು ನಮಗೆ ಅರಿವಾಗಿದೆ. ಇಂಥ ಸಂದರ್ಭದಲ್ಲಿ ನಾನು ಮತ್ತೆ ನನ್ನ ಮಾತೃ ಧರ್ಮಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ಅವ್ರಿಗೆ ನಾವು ಸ್ವಾಗತ ಮಾಡೋದ್ರಲ್ಲಿ ತಪ್ಪೇನಿದೆ? ನಾವು ಅವ್ರಿಗೇನು ಬಲವಂತಕ್ಕೆ ನಾನು ಹೇಳ್ದಾಗ ಏನು, ನನ್ನ ಮೂಲ ಮನೆಗೆ ಹೋಗಿ ನಾನು ಸ್ವಾಭಿಮಾನದಿಂದ ಬದುಕೋದಕ್ಕೆ ಇವತ್ತು ಅವಕಾಶ ಸಿಗ್ತಾ ಇದೆ. ಅವತ್ತು ಯಾವುದೋ ಕಾರಣಕ್ಕೆ ಹೋಗಿದ್ದೆ ನಾನು, ಬೇರೆ ಇತ್ತು ಹೋಗಿದ್ದೆ.
ಸನ್ನಿವೇಶ ಬೇರೆ ಇತ್ತು,
ಇವತ್ತು ನಾನು ಬರ್ತಿದ್ದೀನಿ ಅಂದರೆ ನಾನು ಅವ್ರಿಗೆ ಸ್ವಾಗತ ಮಾಡಬೇಕು.
ಬೇರೆ ಮಠಗಳ ಮಠಾಧೀಶರು ತಮ್ಮ ಈ ಆಲೋಚನೆಯ ಜೊತೆಗೆ ಸಿಂಕ್ ಆಗ್ತಾರ, ಒಪ್ಕೊಳ್ತಾರ, ಸರಿಗಿದೆ ಅಂತಾರ?
ಬಹಳ ಕಷ್ಟ.
ನಿಮ್ಮಷ್ಟು ಧೈರ್ಯವಾಗಿ ಏನು ಅಂದರೆ ಭಾಷಣನೇ ಮಾಡಬೇಕು ಅಥವಾ ಹೇಳಿಕೆಗಳನ್ನೇ ಕೊಡಬೇಕು ಅಂತಲ್ಲ, ಅಟ್ಲೀಸ್ಟ್ ಒಬ್ರಿಗೊಬ್ರು ಮಾತಾಡ್ತಾ ಕೂತ್ಕೊಂಡಾಗ.
ರಾಜಕೀಯ ಪರಿಸ್ಥಿತಿಗಳು, ಸಮುದಾಯದ ಆಂತರಿಕ ಅವರ ಒಂದು ಸಂಬಂಧಗಳು, ಕಮಿಟ್ಮೆಂಟ್ಗಳು, ಏನೇನೋ ಕಾರಣಗಳು ಇರ್ಬೋದು. ಆ ಕಾರಣಕ್ಕೆ ಕೆಲವು ಮಠಾಧೀಶರು ಅವ್ರ ಮನಸ್ಸಿನೊಳಗಡೆ ಇದ್ರೂ ಕೂಡ ಅದನ್ನು ಧೈರ್ಯವಾಗಿ ಹೇಳೋದು ತುಂಬ ಕಷ್ಟ ಆಗುತ್ತೆ. ನನಗೆ ಈ ಸ್ಥಾನ ಗಟ್ಟಿಯಾಗಿರಬೇಕು ಅನ್ನೋಂಥ ಮನಸ್ಥಿತಿ ನನಗಿತ್ತು ಅಂದಾಗ ಒಂದಿಷ್ಟು ನನ್ನ ಮನಸ್ಸಿನಲ್ಲಿ ಹೇಳ್ಬೇಕಾಗಿರೋಂಥವನ್ನೆಲ್ಲ ಮನಸ್ಸಿನೊಳಗಡೆ ಇಟ್ಕೊಳ್ತೀನಿ.
ಎಸ್, ಆ ಚಿಂತೆ ಇಲ್ಲದೆ ಇದ್ರೆ
ಇದು ಅಂತಿಮ ಅಲ್ಲ ಅನ್ನೋಂಥದ್ದು ನನಗೆ ಬಂತು ಅಂದರೆ ಮುಕ್ತವನ್ನ ಮಾತಾಡ್ತೀನಿ.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.